ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಪೆಟ್ರೋಲ್ ಡೀಸೆಲ್ ರೇಟ್ ರಾಜ್ಯ ಸರ್ಕಾರ ಹೆಚ್ಚಿಗೆ ಮಾಡಿದೆ. ಯಾಕಂದ್ರೆ ನಾನು ಒತ್ತಿ ಹೇಳ್ತಾ ಇದ್ದೀನಿ, ಯಾಕೆ ಅಂತ ಕೂಡ ಹೇಳ್ತೀನಿ ನಾನು ನಿಮಗೆ. ಯಾಕಂದ್ರೆ ಇದೇ ಸಿದ್ದರಾಮಯ್ಯನವರು, ಇದೇ ಡಿ ಕೆ ಶಿವಕುಮಾರ್ ಅವರು, ನಾನೇ ಕವರ್ ಮಾಡಿದ್ದೀನಿ, ನಾನೇ ಕವರ್ ಮಾಡಿದ್ದೀನಿ. ಅದೇನು ಎತ್ತಿನ ಗಾಡಿಯಲ್ಲಿ ಪ್ರತಿಭಟನೆ ಮಾಡಿದ್ದೇನು, ಕುದುರೆ ಗಾಡಿಯಲ್ಲಿ ಪ್ರತಿಭಟನೆ ಮಾಡಿದ್ದೇನು, ಸೈಕಲ್ ಹೊಡೆದಿದ್ದೇನು, ಪೆಟ್ರೋಲ್ ಬಂಕ್ ಮುಂದೆ ಹಂಡ್ರೆಡ್ not out ಅಲ್ಲಿ ಬ್ಯಾನರ್ ಹಾಕೊಂಡು ನಿಂತಿದ್ದೇನು. ಇಷ್ಟೆಲ್ಲ ಮಾಡದಂಥ ಸಿದ್ದರಾಮಯ್ಯನವರು, ಇಷ್ಟೆಲ್ಲ ಮಾಡದಂಥ ಡಿ ಕೆ ಶಿವಕುಮಾರ್ ಅವರು ಈಗ ಏಕಾಏಕಿ ರಾತ್ರೋರಾತ್ರಿ ಮೂರು ರೂಪಾಯಿ ರೇಟ್ ಜಾಸ್ತಿ ಮಾಡ್ತಾರೆ ಅಂದರೆ ಎಲ್ಲಿಗೆ ಹೋಗ್ಬೇಕ್ರಿ? ಇವರು ಆಡಿದ ಮಾತೆಲ್ಲ ಎಲ್ಲೋಯ್ತು? ಇವರಿಗೆ ನೆನಪಿರುತ್ತಾ ಇಲ್ವಾ ಅಂತ ನಾ ಕೇಳೋದು. ಹಾ, ಇವ್ರು ಎಂತೆಂತ ಮಾತಾಡಿದ್ರು ಗೊತ್ತಾ? ನಾ ಹೇಳದ್ನಲ್ಲ ಪ್ರತಿಭಟನೆಗಳು, ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡಿ. ಎತ್ತಿನ ಗಾಡಿ ಹೊಡ್ಕೊಂಡು ಹೋಗಿ ಹೊರಟಿದ್ರು ಇಬ್ರು ಕೂಡ, ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಎತ್ತಿನ ಗಾಡಿ ಮೇಲೆ ಇವರು ಪ್ರತಿಭಟನೆ. ಏ ಈ ಪೆಟ್ರೋಲ್ನ ಹಾಕ್ಸ್ಕೊಂಡು ಗಾಡಿ ಓಡ್ಸೋಕ್ಕಾಗಲ್ಲ, ಎತ್ತಿನ ಗಾಡಿಯಲ್ಲಿ ಓಡಾಡ್ಬೇಕಿನ್ನು ಅಂತೇಳಿ ಅವ್ರ ಮೆಸೇಜು. ಮತ್ತೊಂದು ಸತಿ ಸೈಕಲ್ಲು, ಪೆಟ್ರೋಲ್ ಹಾಕ್ಸೋಕ್ಕಾಗಲ್ಲ, ಸೈಕಲ್ ತುಳ್ಕೊಂಡು ಹೋಗ್ತೀವಿ ಅಲ್ಲಿ K P C C head ಆಫೀಸಿಂದ ವಿಧಾನಸೌಧದವರೆಗೂ ಕೂಡ ಇವರು ಸೈಕಲ್ ಹೊಡ್ಕೊಂಡು ಬಂದಿದ್ರು. ಲಿಟ್ರಲಿ ಸೈಕಲ್ಲೇ ತುಳ್ಕೊಂಡು ಹೋಗಿದ್ರು. ಸಿದ್ದರಾಮಯ್ಯನವರು ಆ ಪಂಚೆ ಕಟ್ಕೊಂಡೇ ಸೈಕಲ್ ತುಳಿದಿದ್ರು. ಅದಾದ್ಮೇಲೆ ಮತ್ತೊಂದು ಸತಿ ಕುದುರೆ ಗಾಡಿ, ಅದು ಜಾಗ ಸಾಲ್ತಾ ಇಲ್ಲ, ಈ ಕಡೆಯಿಂದ ಡಿ ಕೆ ಶಿವಕುಮಾರ್ ಓದ್ತಾರೆ, ಆ ಕಡೆಯಿಂದ ಸಿದ್ದರಾಮಯ್ಯನವರು ಓದ್ತಾರೆ, ಇಬ್ರು ಆ ಡ್ರೈವರ್ ಸೀಟಲ್ಲೇ ಕೂತಿದ್ದಾರೆ. ಯಾವುದು ಕುದುರೆ ಗಾಡಿಯಲ್ಲಿ ನಾ ಹೇಳ್ತಿರೋದು, ಇರೋದೇ ಇಷ್ಟು ಜಾಗ ಆ ಗಾಡಿಯಲ್ಲಿ. ಹಾ, ಹಂಗೆ ಪ್ರೊಟೆಸ್ಟ್ ಮಾಡಿದ್ರು ಅವರು. ಆಗ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿರೋದಕ್ಕೆ ಕುದುರೆ ಗಾಡಿ, ಎತ್ತಿನ ಗಾಡಿ, ಸೈಕಲ್ಲು, ಕಡೆಗೆ ಪೆಟ್ರೋಲ್ ಬಂಕ್ ಮುಂದೆ ಬೆಳಬೆಳಗ್ಗೆ ಬಂದು ನಿಂತ್ಬಿಟ್ರು ಎಲ್ಲ. ಏನು ಅವ್ರ ಕೈಯೆಲ್ಲ ಪ್ಲಕಾರ್ಡ್ಗಳು ಏನು ಗೊತ್ತಾ, ದೊಡ್ಡ ದೊಡ್ಡ ಬ್ಯಾನರ್ಗಳು, ಹಂಡ್ರೆಡ್ not out ಅಂತ ಹೇಳಿ. ಅಂದ್ರೆ ಕೇಂದ್ರದ ಬಿಜೆಪಿ ಸರ್ಕಾರ ನೂರು ರೂಪಾಯಿಗೆ ಈಗ ತಂದು ನಿಲ್ಲಿಸಿದೆ ಪೆಟ್ರೋಲ್ ರೇಟು, ಇನ್ನೂ ಮುಗ್ದಿಲ್ಲ, ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ. ಈಗ ಎಷ್ಟು ಗೊತ್ತಾ ರೇಟು? ನೂರ ಎರಡು ರೂಪಾಯಿ ಎಂಬತ್ನಾಲ್ಕು ಪೈಸೆ ಪರ್ ಲೀಟರ್. ಏಕ್ದಮ್ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು. ಎಲ್ಲೋಗ್ಬೇಕು ಬಡವರು? ಸಾಧ್ಯನಾ? ಸಾಧ್ಯನಾ ಇಷ್ಟು ದುಡ್ಡು ಕೊಟ್ಟು ಗಾಡಿ ಓಡ್ಸೋಕ್ಕೆ? ಇವರೆಲ್ಲ ಪ್ರೊಟೆಸ್ಟ್ ಮಾಡಿದವರು ಎಲ್ಲೋಯ್ತದೆಲ್ಲ? ಸಿ, ನನಗನ್ಸುತ್ತೆ ರಿಡಿಕ್ಯುಲಸ್. ಇವರು ಅಷ್ಟೆಲ್ಲ ಹೋರಾಟ ಮಾಡಿ, ಅಷ್ಟೆಲ್ಲ ಕೂಗಾಡಿ, ಅಷ್ಟೆಲ್ಲ ಗಲಾಟೆ ಮಾಡಿದವರು ಇವರೇ ಬಂದು ಅಧಿಕಾರಕ್ಕೆ ಪೆಟ್ರೋಲ್ ರೇಟ್ನ ರೇಟ್ ಜಾಸ್ತಿ ಮಾಡ್ತಾರೆ ಅಂದ್ರೆ ಈ ಥರ ಬಾಕಿ ಯಾವುದೂ ಉಳಿಸಿರಲಿಲ್ಲ ಅವರು ರೇಟ್ ಜಾಸ್ತಿ ಮಾಡೋದು. ಎಲ್ಲ ರೇಟ್ ಜಾಸ್ತಿ ಮಾಡಾಗಿತ್ತು, ಈಗ ಪೆಟ್ರೋಲ್ನು ಜಾಸ್ತಿ ಮಾಡೋದು. ಸಿ, ಎಲ್ಲ ನಿಮಗೆ ಗೊತ್ತಲ್ಲ, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಆಗಿತ್ತು, ಎಣ್ಣೆ ರೇಟ್ ಜಾಸ್ತಿ ಆಗಿತ್ತು, ಸ್ಟೇಟ್ ಗೌರ್ಮೆಂಟಿಂದ ಏನೇನು ಮಾಡ್ಬೋದು, ಬ ಈಗ ಈವನ್ ಬಸ್ ಟಿಕೆಟ್ ರೇಟು ಎಲ್ಲ ಮಾಡಿಬಿಟ್ಟಿದ್ರು. ಇದೊಂದು ಬಾಕಿ ಉಳಿದಿತ್ತು. ಹುಡ್ಕ್ಯಾಡಿ ಈಗ ಎಲೆಕ್ಷನ್ ಮುಗಿತಿದ್ದಂಗೆ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು, ಏಕ್ದಮ್ ಮೂರು ರೂಪಾಯಿ ಒಂದು ಲೀಟ್ರಿಗೆ.
ಇದಕ್ಕೆ ಏನು ಹೇಳ್ಬೇಕು ಇವರಿಗೆ? ಮತ್ತೆ ಹೇಳ್ತಾರೆ ಇವರು, ನಾ ಹೇಳೋದು ಇಲ್ಲಿ ಇಷ್ಟೊಂದು ರೇಟ್ ಜಾಸ್ತಿ ಮಾಡಿಬಿಟ್ಟು ಅಲ್ಲಿ ನಾವು ಫ್ರೀ ಕೊಡ್ತೀವಿ, ಅದು ಫ್ರೀ ಕೊಡ್ತೀವಿ, ಇದು ಫ್ರೀ ಕೊಡ್ತೀವಿ ಅಂದ್ರೆ ಹೇಗೆ ಫ್ರೀ ಕೊಟ್ಟಂಗಾಯ್ತು ನೀವು? ಅದೇ ಪ್ರಶ್ನೆ ಇರುವಂಥದ್ದು. ಈ ಕಡೆ ಕಿತ್ಕೊಳ್ಳೋದು, ಆ ಕಡೆ ಕೊಡೋದು ಮಾಡ್ತಾ ಇದ್ದಾರೆ. ಇಲ್ಲಿ ಜನ ಹೇಳ್ತಾ ಇದ್ರಲ್ಲ ಎಲೆಕ್ಷನ್ ಟೈಮಲ್ಲಿ, ಯಾಕೆ ನಿಮಗೆ ಚುನಾವಣೆಯಲ್ಲಿ ಸೋಲಾಯ್ತು ಅಂದ್ರೆ ಇದೇ ಕಾರಣಕ್ಕೆ. ಜನಕ್ಕೆ ಅರ್ಥ ಆಗುತ್ತೆ, ನೀವು ಎಲ್ಲಿ ಕಿತ್ಕೋತೀರಿ ಎಲ್ಲಿ ಕೊಡ್ತೀರಿ ಅನ್ನೋದು ಜನಕ್ಕೆ ಅರ್ಥ ಆಗುತ್ತೆ. ಜನ ದಡ್ಡರಲ್ಲ, ಜನ ಬುದ್ಧಿವಂತರಿದ್ದಾರೆ, ನಿಮ್ಗಿಂತಲೂ ಬುದ್ಧಿವಂತರಿದ್ದಾರೆ, ಅವರಿಗೆ ಎಲ್ಲ ಜ್ಞಾನವೂ ಇದೆ. ಅವ್ರು ಮಾತನಾಡಕ್ ಹೋಗಲ್ಲ ಅಷ್ಟೇ, ಯಾವಾಗ ಉತ್ತರ ಕೊಡ್ಬೇಕಾಗ ಉತ್ತರ ಕೊಡ್ಬೇಕು. ಈಗ ಉತ್ತರ ಕೊಟ್ಟಿದ್ದಾರೆ ಮೊನ್ನೆ ಚುನಾವಣೆಯಲ್ಲಿ. ಇಷ್ಟಾದ್ರೂ ನೀವು ಇನ್ನೂ ಬುದ್ಧಿ ಕಲಿಲ್ಲ, ಮತ್ತೂ ರೇಟ್ ಜಾಸ್ತಿ ಮಾಡ್ತೀವಿ ಅಲ್ಲಿ ಹೊರಟ್ರೆ ಜನಕ್ಕೆ ಗೊತ್ತಿದೆ ನೋಡಿ. ನೀವು ಈ ಕಡೆ ಕಿತ್ಕೊಳ್ಳೋದು ಬೇಡ, ಈ ಕಡೆ ಕೊಟ್ಟಂಗೆ ಮಾಡೋದು ಬೇಡ. ಸರಿಯಾಗಿ ಜನಕ್ಕೆ ಏನು ವ್ಯವಸ್ಥೆ ಕೊಡಬೇಕು ಅದು ಕೊಟ್ಕೊಂಡು ಹೋಗಿ. ಜನ ಕೇಳೋದು ಅದನ್ನ. ಅದು ಬಿಟ್ಬಿಟ್ಟು ಫ್ರೀ ಬೀಸ್ ಅಂತೇಳಿ ಹಿಂಗೆ ಮಾಡ್ಕೊಂಡು ಹೋಗ್ಬಿಟ್ರೆ ಈಗ ನೋಡಿ ಜನ ಶಾಪ ಹಾಕೋದು ನಿಮಗೆ. ಈ ಥರ ರೇಟ್ ಜಾಸ್ತಿ ಮಾಡಿದ್ರೆ ಬಹುಶಃ ನನಗನ್ಸುತ್ತೆ ಯಾರೂ ಇದನ್ನು ಒಪ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಯಾವ ಹಳಿಯಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ ಇದು. ಹಾಗೆ ಹೇಳ್ತೇನೆ, ಅದೇ ಅಪೋಸಿಷನ್ ಪಾರ್ಟಿ, ಒಂದು ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಪಾರ್ಟಿ ಆಗಿ ನೀವು ಯಾವ್ದ್ಯಾವ್ದೋ ಪ್ರೊಟೆಸ್ಟ್ ಮಾಡ್ತೀರಿ, ಇದಕ್ಕೆ ಪ್ರೊಟೆಸ್ಟ್ ಮಾಡಿ, ಇದಕ್ಕೆ ಹೋರಾಟ ಮಾಡಿ. ಇದು ಜನರನ್ನ ಬಾಧಿಸುವಂತಹ, ಜನರಿಗೆ ಹೊರೆಯಾಗುವಂತಹ ವಿಚಾರ ಪೆಟ್ರೋಲ್ ಡೀಸೆಲ್ ದರ ಏರಿಕೆ. ಇದರ ಬಗ್ಗೆ ಹೋರಾಟ ಮಾಡಿ, ಜನ ಮೆಚ್ಕೋತಾರೆ ನಿಮ್ಮನ್ನ. ಸುಮ್ಮನೆ ಇಲ್ದಿದ್ದೆಲ್ಲ ರಾಜಕೀಯ, ದಿನಾ ಬೆಳಗ್ಗೆ ಎದ್ರೆ ರಾಜಕೀಯ ವಾಗ್ದಾಳಿ, ಮಾತಿನ ಚಕಮಕಿ ಯಾರಿಗೆ ಬೇಕಾಗಿದೆ ಅದು? ಜನರಿಗೊಂದು ಸ್ವಲ್ಪ ಹೊರೆಯನ್ನ ಕಡಿಮೆ ಮಾಡುವಂತ ಹೋರಾಟ ಮಾಡಿ. ಆಗ ಒಂದು ಅಪೋಸಿಷನ್ ಪಾರ್ಟಿಯಾಗಿ ಇಲ್ಲಪ್ಪ ಬಹಳ ಕನ್ಸ್ಟ್ರಕ್ಟಿವ್ ಆಗಿ ವರ್ಕ್ ಮಾಡ್ತಿದ್ದಾರೆ ಅಂತಾರೆ. ಹಾಗೆ ರಾಜ್ಯ ಸರ್ಕಾರ ಕೂಡ ಇಷ್ಟರ ಮಟ್ಟಿಗೆ ದರ ಏರಿಕೆ ಮಾಡ್ಕೊಂಡು ಹೋದ್ರೆ ಜನ ನಿಮ್ಮನ್ನ ಕ್ಷಮಿಸೋದಿಲ್ಲ. ಇದನ್ನ ಅರ್ಥ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದು. ಮೊದಲು ಜನರ ಮೇಲಿನ ಹೊರೆಯನ್ನ ತಗ್ಗಿಸಿ, ಬೆಲೆಯನ್ನ ಇಳಿಸಿ. ಈ ಕಡೆ ಕೊಡೋದು ಬೇಡ, ಆ ಕಡೆ ಕಿತ್ಕೊಳ್ಳೋದು ಬೇಡ. ಅದರ ಬದಲು ಜನರನ್ನ ನೆಮ್ಮದಿಯಾಗಿ ಅವರು ಬಾಳ್ಲಿಕ್ಕೆ ಬೇಕಾದಂತಹ ವಾತಾವರಣವನ್ನ ನಿರ್ಮಿಸಿ, ಅದು ನಿಮ್ಮ ಹೊಣೆಗಾರಿಕೆ. ಎಸ್, ಅದಾಗ್ಲಿ ಅಂತ ಆಶಿಸ್ತೇವೆ. ನೀವು ಕೂಡ ಯಾರು ನೋಡ್ತಾ ಇದ್ದೀರಿ, ಹೌದಪ್ಪ ರೇಟ್ ಜಾಸ್ತಿ ಆಗಿದೆ, ಇದು ಹೊರೆ ಆಗುತ್ತೆ ಅನ್ನೋದಾದ್ರೆ ಹೇಳಿ ಕಮೆಂಟಲ್ಲಿ, ಹೌದು ನಮಗೆ ಹೊರೆ ಆಗ್ತಾ ಇದೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ, ಏನು ತೊಂದರೆ ಇಲ್ಲ, ಮಾಡಲಿ ರೇಟ್ ಜಾಸ್ತಿ ಅನ್ನೋದು ಅದನ್ನು ಹೇಳಿ, ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. ರಾಜ್ಯ ಸರ್ಕಾರಕ್ಕೆ ಒಂದು ಮೆಸೇಜ್ ತಲುಪಲಿ. ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.